Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಗುರುವಾರ. ಸೊ ಗುರುವಾರ ನನ್ನ ದಿವಸ ಯಾವ ಥರ ಇರುತ್ತೆ ಅಂತ ಹೇಳಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಬೆಳಗ್ಗೆನೇ ಸ್ವಲ್ಪ ಚೆನ್ನಾಗಿತ್ತು ವೆದರು, ಅದಕ್ಕೋಸ್ಕರ ನಾನು ಜೂಜು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ನೋಡಿ ಜೂಜು ಇಲ್ಲಿ. ಸೊ ಇವತ್ತಿನ ನನ್ನ ದಿವಸ ಯಾವ ರೀತಿ ಇರುತ್ತೆ ಅಂತ ಹೇಳಿ ತೋರಿಸ್ತಾ ಹೋಗ್ತೀನಿ. ವಿಡಿಯೋನ ಈಗಿಂದ ಶುರು ಮಾಡ್ತಾ ಇದ್ದೀನಿ. ಟೈಮ್ ಆ್ಯಕ್ಚುಲಿ ಒಂದು 8:45 ಆಗಿದೆ. ಇಲ್ಲಿ ನೋಡಿ ನಮ್ಮ ಜೂಜು ಏನು ಅವತಾರ, ಆದರೂ ಇಲ್ಲಿ ಕುತ್ಕೋಬೇಕು ಇವಳು. ಸೊ 8:45 ಆಗಿದೆ, ಟಿಫನ್ ಎಲ್ಲ ಮಾಡ್ಕೊಬೇಕು. ಏನು ರೆಡಿ ಮಾಡ್ಕೊಳೋದು ಅನ್ನೋದೇ ಡೈಲಿ ಒಂದು ಟಾಸ್ಕು. ಇವಾಗ ಇಲ್ಲಿ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಬೆಂಡೆಕಾಯಿ ಪಲ್ಯಕ್ಕೆ ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿರೋದು. ಇಲ್ಲಿ ಉಪ್ಪು, ಚಿಲ್ಲಿ ಪೌಡರು, ಗರಂ ಮಸಾಲೆ, ಇದು ಸಾಸಿವೆ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಬೆಳ್ಳುಳ್ಳಿ, ಕರಿಬೇವು, ಇಷ್ಟು ಬೆಂಡೆಕಾಯಿ ಪಲ್ಯಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಬೆಂಡೆಕಾಯಿ ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆಲೇ ಚೆನ್ನಾಗಿ ಫ್ರೈ ಆಗಬೇಕು ಸ್ವಲ್ಪ, ಅದು ಅಂಟೆ ಎಲ್ಲ ಇರುತ್ತಲ್ಲ ಅದೆಲ್ಲ ಹೋಗಬೇಕು. ಇವಾಗ ಬೆಂಡೆಕಾಯಿ ಎಲ್ಲ ಹುರ್ಕೊಂಡಿದ್ದೀನಿ, ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ ಅಂಟೆಲ್ಲ ಹೋಗೋ ಥರ. ಇಲ್ಲಿ ಇವಾಗ ಸ್ವಲ್ಪ ಸಾಸಿವೆ ಸ್ವಲ್ಪ ಸಿಡಿದಾದಮೇಲೆ ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕ್ಕೊಳೋದು. ನೋಡಿ, ಬೆಳ್ಳುಳ್ಳಿ ಮತ್ತು ಕರಿಬೇವು ಸ್ವಲ್ಪ ಸಣ್ಣ ಉರಿಲೇ ಇದು ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಇದೊಂದು ಸ್ವಲ್ಪ ಕ್ರಿಸ್ಪ್ ಆಗಬೇಕು. ಇವಾಗ ಕರಿಬೇವು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ನಲ್ಲ, ಇವಾಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕು, ಅಲ್ಲಿ ತನಕನೂ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಪುಡಿಗಳು ಹಾಕ್ಕೊಳೋದು. ಪುಡಿಗಳು ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಆಮೇಲೆ ಬೆಂಡೆಕಾಯಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದೊಂದು ಸ್ವಲ್ಪ ಘಾಟು ಥರ ಹೋಗೋ ತನಕ ಒಂದೆರಡು ನಿಮಿಷ. ಇವಾಗ ಇದಕ್ಕೆ ಬೆಂಡೆಕಾಯಿ ಹುರಿದಿಟ್ಕೊಂಡಿರೋದು ಇದನ್ನು ಹಾಕೋದು. ಇದು ನೋಡಿ, ಇವಾಗ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ಒಂದೆರಡು ನಿಮಿಷ ಈರುಳ್ಳಿ ಜೊತೆ ಮಸಾಲೆ ಜೊತೆ. ಆಮೇಲೆ ತೆಗೆದುಬಿಡ್ತೀನಿ. ಸೊ ಪಲ್ಯ ರೆಡಿ ಆಗುತ್ತೆ. ಒಂದು 2-3 ನಿಮಿಷ ಬೇಯಬೇಕಿದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇದು ತುಂಬ ರೀತಿಲಿ ಮಾಡ್ತಾರೆ ಬೆಂಡೆಕಾಯಿ ಗೊಜ್ಜು. ನಾನು ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಚಪಾತಿ ರೆಡಿ ಆಗ್ತೈತೆ. ಸೊ ಇವಾಗ ಚಪಾತಿ, ಬೆಂಡೆಕಾಯಿ ಪಲ್ಯ, ಸೌತೆಕಾಯಿ ನೆಂಚ್ಕೊಳಕ್ಕೆ ಟಿಫನ್ ಇವಾಗ ಮಾಡಿಕೊಂಡು ನೆಕ್ಸ್ಟು ಮುಂದೆ ಏನು ಮಾಡೋದು ಅಂತ ತೋರಿಸ್ತೀನಿ. ಆಫೀಸ್ ಕೆಲಸ ಇದೆ, ಅದು ಮುಗಿಸ್ಕೊಂಡು ನೆಕ್ಸ್ಟ್ ನನ್ನ ಡೇ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಏನಿದು ಮಾವಿನ ಎಲೆ, ಒಣಗಿರೋ ಎಲೆ ತೊಗೊಂಬಂದು ತಿಂತಾ ಇದೆಯಾ? ಊಟ ಹಾಕಲ್ಲ ನಿಂಗೆ. ಅದೆಲ್ಲ ನೋಡಿ ಎಲ್ಲಿ ಬೀಳ್ಸ್ಕೊಂಡಿದ್ಯಾ? ಕಸ ಕಸ ತೊಟ್ಟಿ. ಊಟ ಹಾಕಲ್ಲ ನಿಂಗೆ? ಏನು ತಿಂತಾ ಇರೋದು? ಸಿಟ್ಟು ಬಂದ್ಬಿಡುತ್ತೆ ಎಲ್ಲದಕ್ಕೂ. ಎದ್ದೊಳೆ ಮೇಲೆ. ಏನೇ ಅದು ಎಲೆಗಳು? ರಾಸ್ಕಲ್. ನೋಡಿಲೆ, ಇಷ್ಟು ಕಸ ಹಿಡ್ಕೊಂಡು ಕೂತಿದ್ಯಾ ರಾಸ್ಕಲ್. ತಿಂತಾರ ಇದನ್ನೆಲ್ಲ? ಹಾಂ, ತಿಂತಾರಾ? ತಿಂತಾರಾ? ಬಿಸಾಕ್ತೀನಿ. ಇವಾಗ ಮೀಶೋಯಿಂದ ಪಾರ್ಸಲ್ ಬಂದಿತ್ತು. ಈ ಫ್ರಿಡ್ಜ್ ಆರ್ಗನೈಸರ್ ಎಲ್ಲ ಮಾಡಿದ್ದೆ ಅಂತಂದಲ್ಲ, ಸೊ ಅದು ಬಂದಿತ್ತು, ಈಸ್ಕೊಳಕ್ಕೆ ಹೋಗಿದ್ದೆ ನೋಡಿ. ಝೂಝು ತೋರಿಸ್ತೀನಿ ಏನೇನು ಮಾಡಿದ್ದೆ ಅಂತ. ಇದು ಇನ್ನೊಂದು ಬಾಕ್ಸ್ ಮಾಡಿದ್ದೆ ಸ್ಟೋರೇಜ್, ಇದು ಇನ್ನೂ ಬಂದಿಲ್ಲ, ಅದೊಂದು ಬರಬೇಕು. ಇದು ಓಪನ್ ಮಾಡಿ ನೋಡೋಣ ಹೆಂಗೆ ಬಂದಿದೆ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ಇದು ಓಪನ್ ಮಾಡಿದ್ದೀನಿ. ಇದು ಒಂದು ಬುಕ್ ಮಾಡಿದ್ದೆ, ಲೈಕ್ ಎಮರ್ಜೆನ್ಸಿಗೆ ಬೆಳ್ಳುಳ್ಳಿ, ಕರಿಬೇವು ಅಥವಾ ತರಕಾರಿ ಏನಾದ್ರು ಇಟ್ಕೋಬೋದು ಸ್ಟೋರ್ ಮಾಡಿ. ಸೊ ಈ ಥರ ಇದೆ ಇದು, ಲೈಕ್ ನಾಲ್ಕು ಸೈಡೂ ಲಿಡ್ ಇರೋವಂಥದ್ದು, ಕ್ಲೋಸ್ ಮಾಡೋದು ಈ ಥರ. ಇದು ಒಂದು ಇದ್ರದ್ದು ಪ್ರೈಸು ಮತ್ತು ಇದು ಪ್ರಾಡಕ್ಟ್ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಾನು ಮೆನ್ಷನ್ ಮಾಡಿರ್ತೀನಿ. ಸೊ ಈ ಥರ ಇದೆ ನೋಡಿ, ಇದು ಫಸ್ಟ್ ಪ್ರಾಡಕ್ಟು. ಆ್ಯಂಡ್ ಸೆಕೆಂಡ್ ಬಂದು ಇದು ಒಂದು ಜಿಪ್ ಲಾಕ್ ಕವರ್ಸ್ ತೊಗೊಂಡಿದ್ದೆ. ಫ್ರಿಜ್ಜಲ್ಲಿ ಇವಾಗ ಹೆಂಗಂದ್ರೆ ಹಂಗೆ ಹಂಗೆ ಇಟ್ಬಿಟ್ಟಿರ್ತೀವಲ್ಲ, ಸೊ ಈ ಕಾಳುಗಳು, ಪೌಡರ್ಸು, ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಅವೆಲ್ಲ, ಸೊ ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಈ ಥರ ಇದೆ ನೋಡಿ, ಈ ಥರ 20 ಇರಬೇಕಿದು. ಇದ್ರದ್ದು ಕೂಡ ಪ್ರೈಸ್ ಆ್ಯಂಡ್ ಫೋಟೋ ಹೆಂಗಿರುತ್ತೆ ಅಂದ್ಬಿಟ್ಟು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ ನೋಡಿ. ಈ ಥರ ಇದೆ, ತಿಕ್ಕಾಗಿದೆ, ಚೆನ್ನಾಗಿದೆ. ಲೈಕ್ ಕ್ಲೀನಾಗಿ ಸ್ಟೋರ್ ಮಾಡಿ ಇಡ್ಬೋದು ಅಂತಷ್ಟೇ, ಇನ್ನೇನಿಲ್ಲ. ಆ್ಯಂಡ್ ಇನ್ನೊಂದು ಪ್ರಾಡಕ್ಟ್ ಬಂದು ಇದು ನೋಡಿ, ಇದು ಫ್ರಿಜ್ಜಿಗೆ ನಾವು ಕೆಳಗಡೆ ಲೈಕ್ ಬಾಟಲ್ಸ್ ಆ ಥರ ಏನಾದ್ರು ಇಡ್ತೀವಲ್ಲ, ಅದು ಸ್ಪೇಸ್ ಕ್ಲೀನಾಗಿರಲಿ ಅಂತ ಅಂದ್ಬಿಟ್ಟು ಇದನ್ನು ಫಿಕ್ಸ್ ಮಾಡಿ ಇಡೋದು. ಇದು ಗ್ಯಾಪ್ಸಿಗೆ ಕ್ಲೀನಾಗಿ ಕುತ್ಕೊಂಡ್ರೆ ಬಾಟಲ್ಸ್ ಎಲ್ಲ ಕ್ಲೀನಾಗಿ ಇಟ್ಕೋಬೋದು ಆ ಥರ. ಇದು ಬಂದು 6 ಪೀಸಸ್ ಏನೋ ಇದೆ. ಇದು ನಾನು ತೋರಿಸ್ತೀನಿ ಯಾವ ರೀತಿ ಇಡೋದು ಏನು ಅಂತ ಅಂದ್ಬಿಟ್ಟು. ಇದ್ರ ಜೊತೆ ಇನ್ನೊಂದು ತರಕಾರಿ ಎಲ್ಲ ಸ್ಟೋರ್ ಮಾಡೋಕೆ ಅದನ್ನು ಬಾಕ್ಸ್ ಬುಕ್ ಮಾಡಿದ್ದೆ, ಬಟ್ ಅದು ಇನ್ನೂ ಬಂದಿಲ್ಲ. ಸೊ ಅದು ತರಕಾರಿ ಬಾಕ್ಸು ಎಲ್ಲ ಬಂದಾದಮೇಲೆ ನಾನು ಒಟ್ಟಿಗೆ ಫ್ರಿಡ್ಜ್ ಆರ್ಗನೈಸೇಷನ್ ವಿಡಿಯೋ ಮಾಡೋಣ ಅಂತ ಇದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಸೊ ಇದಿಷ್ಟು ಬುಕ್ ಮಾಡಿದ್ದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ. ಅದೊಂದು ಬಾಕ್ಸ್ ಒಂದು ಬಂದರೆ ಲೈಕ್ ಎಂಟೈರ್ ಸೆಟ್ ಬಂದಂಗೆ ಆಗುತ್ತೆ. ಇವಾಗ ಟೈಮು 3:30 ಆಗ್ತಾ ಬರ್ತಾಯಿದೆ. ಇವಾಗ ಊಟ ಮಾಡ್ತಾಯಿದ್ದೀನಿ, ಬಿಸಿ ಅನ್ನ. ಇನ್ನೂ ಉಪ್ಸಾರು ಬೇರೆ ಇತ್ತು, ಸೊ ಉಪ್ಸಾರು ಅನ್ನನೇ ಹಾಕ್ಕೊಂಡಿರೋದು. ಸೊ ಇವತ್ತು ನನ್ನ ಡೇನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.